ಮಹಿಳೆಯರ ಮೇಲಿನ ಅತ್ಯಾಚಾರ ತಡೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಮನವಿ ಸಲ್ಲಿಸಲು ಹೊರಟ ಏಕಾಂಗಿ ದಿಟ್ಟ ಮಹಿಳೆ ಮಂಜುಳಾ ನಗಿಮುಖ. ದೇಶದಲ್ಲಿ ಹೆಚ್ಚುತ್ತಿರುವ ಮಹಿಳೆಯರ ಮೇಲಿನ ಅತ್ಯಾಚಾರ, ಶೋಷಣೆ ಮತ್ತು ಹೆಚ್ಚಾಗಿರುವ ಭ್ರಷ್ಟಾಚಾರಕ್ಕೆ ಕಡಿವಾಣವನ್ನು ಹಾಕಲು ಕಠಿಣವಾದ ಕಾನೂನು ಜಾರಿಗೆ ಬರಬೇಕು ಎಂದು ನಮ್ಮ ಉತ್ತರ ಕರ್ನಾಟಕದ ದಿಟ್ಟ ಮಹಿಳೆ ಏಕಾಂಗಿಯಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನ ಭೇಟಿಯಾಗಿ ಮನವಿ ಸಲ್ಲಿಸಲು ಕಾಲ್ನಡಿಗೆಯ ಮೂಲಕ ತೆರಳುತ್ತಿದ್ದಾರೆ. ಲಿಂಗಸೂರು ತಾಲೂಕಿನ ಬೆಂಡೋಣಿ ಗ್ರಾಮದ ಮಂಜುಳಾ ನಗಿಮುಖ 28ರ ಹರಿಯದ ವಿವಾಹಿತ ಮಹಿಳೆ. ಮಹಿಳೆಯರ ಮೇಲಿನ ಅತ್ಯಾಚಾರ, ಶೋಷಣೆಗೆ ಬೇಸತ್ತು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಮಂಜುಳಾ ನಗಿಮುಖ ಅವರ ತಂದೆ ತಾಯಿ ತೀರು ಹೋಗಿದ್ದು, ಪತಿಯಿಂದ ಡೈವೋರ್ಸ್ ಪಡೆದಿದ್ದು, ಇಬ್ಬರು ಮಕ್ಕಳೊಂದಿಗೆ ಸ್ವಾಭಿಮಾನಿಯಾಗಿ ಜೀವನ ನಡೆಸುತ್ತಿರುವ ಮಂಜುಳಾ ನಗಿಮುಖ ದೇಶದಲ್ಲಿ ಏಕರೂಪ ನಾಗರಿಕ ಕಾನೂನು ಬರಬೇಕೆಂದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿದ್ದರಂತೆ. ಅದಕ್ಕೆ ಯಾವುದೇ ಸ್ಪಂದನೆ ಸಿಗದೇ ಇದ್ದಾಗ ತಾನು ಅತ್ಯಂತ ಭರವಸೆಯನ್ನ ಇರಿಸಿಕೊಂಡಿರುವ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನ ಮೇಲೆ ನಡೆಯುತ್ತಿರುವ ಅತ್ಯಾಚಾರ ಮತ್ತು ದೇಶದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ತಡೆಗೆ ಕಠಿಣ ಕಾನೂನು ಜಾರಿಗೆ ಬರಬೇಕೆಂದು ಮನವಿ ಸಲ್ಲಿಸಲು ಕಾಲ್ನಡಿಗೆಯ ಮೂಲಕ ತೆರಳುತ್ತಿದ್ದಾರೆ ಎಂದು ತಿಳಿಸಿದರು. ಬುಧವಾರ ಮುದ್ದೇಬಿಹಾಳ ಪಟ್ಟಣಕ್ಕೆ ಆಗಮಿಸಿದ ಮಂಜುಳಾ ನಗಿಮುಖ ನಯನ ಭಾರ್ಗವ ಜೊತೆ ಮಾತನಾಡಿದರು. ಯಾರಲ್ಲಿ ದೇಶಪ್ರೇಮ ಇರುತ್ತದೆಯೋ ಅವರು ಮಹಿಳೆಯರನ್ನ ಗೌರವದಿಂದ ಕಾಣುತ್ತಾರೆ. ಹೀಗಾಗಿ ಪ್ರತಿಯೊಬ್ಬ ಪಾಲಕರು ಮಕ್ಕಳಿಗೆ ಉತ್ತಮ ಸಂಸ್ಕಾರ ಮತ್ತು ದೇಶ ಪ್ರೇಮವನ್ನು ಕಲಿಸಿ, ನಾವು ಭಾರತ ದೇಶವನ್ನು ಸಹ ಭಾರತ ಮಾತೆ ಎಂದು ಕರೆಯುತ್ತೇವೆ. ಇಂದು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಬಸ್ ನಿಲ್ದಾಣದಲ್ಲಿ ಮಹಿಳೆಯರಿಗೆ ಅನೇಕ ಪುಂಡ ಪೋಖರಿಗಳಿಂದ ತೊಂದರೆ ಆಗುತ್ತಿದೆ. ಚಿಕ್ಕ ಮಕ್ಕಳಿನಿಂದ ಹಿಡಿದು ವಯೋವೃದ್ಧ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಯುತ್ತಿದೆ. ಇದಕ್ಕೆ ಕಡಿವಾಣ ಹಾಕಲು ಪ್ರಧಾನಿಗಳು ಕಠಿಣ ಕಾನೂನು ಜಾರಿಗೆ ತರಬೇಕು. ನನಗೆ ಪ್ರಧಾನಮಂತ್ರಿಗಳ ಮೇಲೆ ನಂಬಿಕೆ ಮತ್ತು ಭರವಸೆ ಇದೆ ಎಂದರು.
ನನ್ನ ಹೆಸರು ಮಂಜುಳಾ ಅಂತೇಳಿ, ಬೆಂಡೋಣಿ ಗ್ರಾಮ, ಲಿಂಗಸುಗೂರು ತಾಲೂಕು, ರಾಯಚೂರು ಜಿಲ್ಲೆ ಬರುತ್ತೆ ಸರ್ ನಂದು. ಅತ್ಯಾಚಾರ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ ಈಗ. ಆ ಕಾರಣಕ್ಕಾಗಿ ಸಂಪೂರ್ಣವಾಗಿ ನಿರ್ಮೂಲನೆ ಆಗಬೇಕು ಅನ್ನೋ ಉದ್ದೇಶಕ್ಕೆ ನಾನು ಪಾದಯಾತ್ರೆಯನ್ನು ಕೈಗೊಂಡಿರೋದು. ಜನಗಳು ಬದಲಾಗಬೇಕು, ಸರ್ಕಾರದ ಏನು ನಿರ್ಧಾರನೂ ಸಂಪೂರ್ಣವಾಗಿ ಬದಲಾಗಬೇಕು ಅನ್ನೋ ಕಾರಣಕ್ಕೆ ಸರ್. ಅಂದರೆ ಒಂಟಿಯಾಗಿ ಓಡಾಡೋದು ನನಗೆ ಅನುಭವ ಆಗಿದೆ ಅದು.
ಯಾವುದು ಪರಿಣಾಮ ಬೀರ್ತಂತ?
ಸೊ ಒಂಟಿಯಾಗಿ ಓಡಾಡೋದು ತುಂಬ ಕಷ್ಟ ಆಗ್ತಿದೆ ಒಂದು. ಆಮೇಲೆ ಗಂಡು ಮಕ್ಕಳ ಯೋಚನೆ ಯಾವ ಥರ ಅಂದರೆ, ಒಂಟಿಯಾಗಿ ಹೋಗ್ತಿದ್ದಾಳೆ ಅಂದರೆ ಅವ್ರ ಕಾಮುಕ ದೃಷ್ಟಿಯಿಂದ ನೋಡೋದೇ ಜಾಸ್ತಿ ಆಗಿದೆ. ಮೊದಲು ಆದರೆ ಸ್ವತಂತ್ರ, ಅದೇ ಮಧ್ಯರಾತ್ರಿ ಒಂದು ಹೆಣ್ಮಗಳು 12 ಗಂಟೆಗೆ ಓಡಾಡಿದ್ರೆ ಮಾತ್ರ ಸ್ವತಂತ್ರ ಅಂತ ಹೇಳ್ತಿದ್ರು. ಈಗ ಹಗ್ಲೊತ್ತಲ್ಲೇ ಓಡಾಡೋದು ಕಷ್ಟ ಆಗಿದೆ ಹೆಣ್ಮಕ್ಳು. ಆ ಕಾರಣಕ್ಕಾಗಿ ನಾನು ಈ ಮನವಿ ಪತ್ರಕ್ಕೆ ನಿರ್ಧಾರ ಕೈಗೊಂಡಿರೋದು ಸರ್.
ಅದು ನೀವು ಅದನ್ನ ಮೇಲೂ ಮಾಡ್ಬೋದಿತ್ತು, ಪತ್ರನೂ ಬರ್ಬೋದಿತ್ತು. ನೀವು ಕಾಲ್ನಡಿಗೆ ಮೂಲಕ ಯಾಕೆ ಮಾಡಿದ್ರಿ?
ನಾನು ಯಾಕಂದ್ರೆ ಕೇಂದ್ರ ಇದು ಏನು ಸಿದ್ದರಾಮಯ್ಯ ಸರ್ಕಾರ ಅವ್ರಿಗೆ ಮನವಿ ಪತ್ರ ಕೊಟ್ಟಿದ್ದೆ.
ಹ್ಮ್
ಅಂದರೆ ಫಸ್ಟು ಒಂದು ವರ್ಷದ ಹಿಂದ್ಗಡೆ ಮೀಸಲಾತಿ ವಿಚಾರವಾಗಿ ಕೊಟ್ಟಿದ್ದೆ, ಅದಕ್ಕೆ ಸರಿಯಾದ ರೆಸ್ಪಾನ್ಸ್ ಇರಲಿಲ್ಲ.
ಹ್ಮ್ ಯಾವ ಮೀಸಲಾತಿ ಅಂದ್ರೆ?
ಮತ್ತು ಅಂದರೆ ಏಕರೂಪ ಮೀಸಲಾತಿ ವಿಚಾರವಾಗಿ, ಏಕನೀತಿ ಜಾರಿಯಾಗ ಆಗಬೇಕು ಅನ್ನೋ ಕಾರಣಕ್ಕೆ ಅದು ಸರಿಯಾದ ರೆಸ್ಪಾನ್ಸ್ ಸಿಗಲಿಲ್ಲ ಅಂತೇಳಿ ಮತ್ತೆ ಕೊಟ್ಟೆ.
ಹಾ, ಏಕನೀತಿ. ಹಾ. ಹ್ಮ್
ನನಗೆ ಅದ್ಯಾಕೋ ಸರಿ ಅಂತ ಅನ್ನಿಸ್ಲಿಲ್ಲ.
ಹ್ಮ್
ಅಂದರೆ ಸಾಮಾನ್ಯ ಪ್ರಜೆಗಳು ಕೊಟ್ಟರೆ ಅದಕ್ಕೆ ಸರಿಯಾದ ಪ್ರತಿಕ್ರಿಯೆ ಇಲ್ಲ ಸರ್. ಆ ಕಾರಣಕ್ಕಾಗಿ ಪಾದಯಾತ್ರೆ ಕೈಗೊಂಡ್ರೆ ಪ್ರತಿಯೊಬ್ಬ ಜನಕ್ಕೂ ಅರ್ಥ ಆಗುತ್ತೆ, ಮತ್ತು ಸರ್ಕಾರಕ್ಕೂ ನನ್ನ ಮನವಿ ಏನು ಅನ್ನೋದು ಅರಿವು ಆಗುತ್ತೆ ಅಂತ, ಒಂದು ಹೆಣ್ಮಗಳ ಕೂಗೇನು ಅನ್ನೋದು ಅರ್ಥ ಆಗಬೇಕು ಅನ್ನೋ ಕಾರಣಕ್ಕೆ ಸರಿ ನಿರ್ಧಾರ ತಗೊಂಡಿರೋದು ನಾನು. ಹಾಂ ಸರ್, ಪ್ರತಿಯೊಬ್ಬರು ಸ್ಪಂದನೆ ಮಾಡಿದ್ದಾರೆ.
ಮೂಲಕ ಜನ ಯಾವ್ದಾರು ನಿಮ್ಗೆ ಸ್ಪಂದನೆ ಮಾಡ್ತಾರೆ, ಗಮನಿಸ್ತಾರ?
ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಏನು ಹಗಲೊತ್ತಲ್ಲಿ ಓಡಾಟ ಮಾಡೋದು, ಸ್ಕೂಲ್ಗೆ ಹೋಗೋ ಮಕ್ಳಿಗೂ ಕೂಡ ತೊಂದರೆ ಆಗ್ತಿದೆ.
ಹ್ಮ್
ನಿನ್ನಿಂದ ತುಂಬ ಹೆಲ್ಪ್ ಆಗುತ್ತಮ್ಮ, ಏನಾದರೂ ನಮಗೆ ಪ್ರತಿಜ್ಞೆಯ ಒಂದು ಯಾವ ಥರ ಅಂದರೆ, ನರೇಂದ್ರ ಮೋದಿಯವರು ಮೊದಲು ಏನು ನೋಟ್ ಬ್ಯಾನ್ ಮಾಡಿದ್ರಲ್ಲ, ಅವಾಗ ಹೆಂಗೆ ಕಪ್ಪು ಹಣ ಹೊರಗೆ ಬಂತು, ಅದೇ ರೀತಿಯಾಗಿ ಈ ಭ್ರಷ್ಟಾಚಾರ ನಿರ್ಮೂಲನೆ ಮತ್ತು ಅತ್ಯಾಚಾರದ ನಿರ್ಮೂಲನೆ ಮಾಡಿದ್ರೆ ಸಂಪೂರ್ಣವಾಗಿ ಕೆಟ್ಟ ವ್ಯಕ್ತಿಗಳ ನಿರ್ಮೂಲನೆ ಆಗುತ್ತೆ ಅನ್ನೋ ಉದ್ದೇಶ ಸರ್ ಅಷ್ಟೇ.
ನರೇಂದ್ರ ಮೋದಿಯವರು ಇದು ನೀವು ಒಂದು ನಿಮ್ಮ ಮನವಿನ ಭರವಸೆನೆ ಈಡೇರಿಸೋ ಒಂದು ನಂಬಿಕೆ ಇದೆ ಅಂತ
ಸಂಪೂರ್ಣ ಇದೆ ಸರ್ ನನಗೆ.
ಹ್ಮ್
ಅವರು ನನ್ನ ಮನವಿನ ಒಪ್ಕೋತಾರೆ ಅನ್ನೋ ಸಂಪೂರ್ಣ ನಂಬಿಕೆ ನನ್ನಲ್ಲಿದೆ ಸರ್. ಪಬ್ಲಿಸಿಟಿಯಿಂದ ಈಗ ನನಗೆ ಏನು ವ್ಯವಸ್ಥೆವಾಗಿ ಅದೇ ಪ್ರೊಟೆಕ್ಷನ್ ಸಿಗ್ತಿದೆ, ಅದಕ್ಕೆ ನನಗೆ ಯಾವುದೇ ಪಬ್ಲಿಸಿಟಿ ಬೇಕಾಗಿರಲಿಲ್ಲ ಆ್ಯಕ್ಚುಲಿ. ಸಂಪೂರ್ಣವಾಗಿ ನಾನು ಮುಟ್ಟೋವರೆಗೂ ಸೊ ಯಾವುದೇ ರೀತಿಯಾಗಿ ನನಗೆ ಬೆಂಬಲ ಬೇಕಾಗಿರಲಿಲ್ಲ. ಒಂದು ಹೆಣ್ಣಿನ ಅನುಭವ ಯಾವ ರೀತಿ ಇರುತ್ತೆ, ಒಬ್ಬಳೇ ಹೋದರೆ ಯಾವ್ಯಾವ ಪರಿಸ್ಥಿತಿ ಅನುಭವಿಸ್ತಾಳೆ ಅನ್ನೋದನ್ನ ನಾನು ತೋರಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ನಾನು ಪಾದಯಾತ್ರೆ ಕೈಗೊಂಡಿದ್ದು ಸರ್.
ಹ್ಮ್ ಹ್ಮ್ ಈಗ ನಿಮ್ಮ ಮನೇಲಿ ಈಗ ಹೊರಟಿತೀನಿ ಅಂತಂದಾಗ ನಿಮ್ಮ ಅಪ್ಪ ಅಮ್ಮ ಇದಕ್ಕೆ
ಅಪ್ಪ ಅಮ್ಮ ಇಲ್ಲ ಸರ್ ನನಗೆ.
ಹಾ ಹಾ
ಅಪ್ಪ ಅಮ್ಮ ಇಲ್ಲ, ಹಸ್ಬೆಂಡ್ ಕೂಡ ಡೈವರ್ಸ್ ಆಗಿದೆ ನಂದು, ಮದುವೆ ಆಗಿದೆ, ಇಬ್ಬರು ಮಕ್ಕಳಿದ್ದಾರೆ.
ಮದುವೆ ಆಗಿದೆ, ಮಕ್ಕಳು? ಹಾ ಹಾ ಅವ್ರ ಮಕ್ಕಳೆಲ್ಲ ಎಲ್ಲಿದ್ದಾರೆ?
ಸಮಾಜದವರು ಮತ್ತು ಊರಿನವರ ಪ್ರೋತ್ಸಾಹ ಇದೆ ಸರ್ ನನಗೆ.
ಅಲ್ಲ, ಮಕ್ಕಳನ್ನ
ಒಂದು ಕುಟುಂಬ, ನಮ್ಮ ಸಂಬಂಧಿಕರ
ಅವ್ರ ಸಪೋರ್ಟ್ ಮಕ್ಕಳಿಗೆ ಬಿಟ್ಟಿದ್ದೀರಿ ಅಲ್ಲ, ಮಕ್ಕಳನ್ನ ಅಲ್ಲೇ ಬಿಟ್ಟು ಬಂದಿದ್ದೀರಾ?
ಸಂಬಂಧಿಕರ ಸಪೋರ್ಟ್ ಇದೆ. ಹಾಂ, ಸಂಬಂಧಿಕರ ಮನೇಲೇ ಬಿಟ್ಟು ಬಂದಿದ್ದೀನಿ ಸರ್.
ನಿನ್ನೆಯಿಂದ ನೀವು ಶುರು ಮಾಡಿರೋದು.
ಹಾಂ ಹೌದು ಸರ್.
ಈ ಎಷ್ಟು ದಿನಕ್ಕೆ ಮುಟ್ತೀರ ಅಂತ ಒಂದು ಟಾರ್ಗೆಟ್ ಏನು ಹಾಕೊಂಡಿದ್ದೀರಿ ನೀವು?
ನಾನು ಅದೇ ಸರ್, ಒಂದು ದಿನಕ್ಕೆ 50 ಕಿಲೋಮೀಟರ್ ಟಾರ್ಗೆಟ್ ಇಟ್ಕೊಂಡಿರೋದು.
ಹ್ಮ್
ಸೊ ಅಲ್ಲಲ್ಲಿ ನಿಂತು ಜನಗಳಿಗೆ ಅದೇ ಯಾವ ಕಾರಣಕ್ಕೆ ಅಂತೆಲ್ಲ ಕೇಳಿದಾಗ ಸೊ ಮನವರಿಕೆ ಮಾಡೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿದೆ. ಹೋಗುವಂಥದ್ದು.
ಏನ್
ಸಂದೇಶ ಕೊಡಬೇಕು ಅಂದರೆ ಎಲ್ಲರೂ ಪ್ರತಿಯೊಬ್ಬ ಒಂದು ಈಗ ಅಂಬೇಡ್ಕರಿಂದ ಹಿಡಿದು ಸುಭಾಷ್ ಚಂದ್ರ ಬೋಸ್ ಅವರು, ಅವರೆಲ್ಲ ದೇಶಾಭಿಮಾನ ಎಲ್ಲರಲ್ಲೂ ಇರುತ್ತೆ, ಅದನ್ನು ಜಾಗೃತಗೊಳಿಸ್ಕೋಬೇಕು.
ಹ್ಮ್
ಮತ್ತು ಹೆಣ್ಣಿನ ಮೇಲಿರುವಂತಹ ಕೆಟ್ಟ ದೃಷ್ಟಿ ಬದಲಾಯಿಸ್ಕೋಬೇಕು. ಪ್ರತಿಯೊಬ್ಬ ಮನೆಯ ಹೆಣ್ಣು ಏನು ಹೇಳ್ತಾರೆ, ಮನೆಯೇ ಮೊದಲ ಪಾಠಶಾಲೆ ನನಗೆ. ಪ್ರತಿಯೊಬ್ಬ ತಾಯಿ ಕೂಡ ಗಂಡಾಗ್ಲಿ ಹೆಣ್ಣಾಗ್ಲಿ, ಸೊ ಅವರಿಗೆ ಒಳ್ಳೆ ವಿಚಾರಗಳು, ಒಳ್ಳೆ ವಿಷಯಗಳನ್ನು ತಿಳಿಸುವಂಥದ್ದು ಮತ್ತು ದೇಶ ಪ್ರೇಮನ ಬೆಳೆಸ್ಬೇಕು ಅಂತ ಹೇಳ್ತೀನಿ. ಆ ದೇಶ ಪ್ರೇಮ ಅನ್ನೋದು ಬೆಳೆಸಿದ್ರೆ ಅವರಲ್ಲಿ ಕೆಟ್ಟ ದೃಷ್ಟಿ ಉಟ್ಕೊಳಲ್ಲ ಅನ್ನೋದು ನನ್ನ ಭಾವನೆ.
ಅಲ್ಲ, ಬಚಾವ ಆಗ್ಬೇಕು.
ಆಗ್ಬೇಕು ಆಗ್ಬೇಕು.
ಆ ನಿಟ್ಟಿನೊಳಗಡೆ ನೀವೇನು ಮನವಿ ಪತ್ರ ರೆಡಿ ಮಾಡಿದಿರಿ ಅಥವಾ ಮನವಿ ಪತ್ರ ತಗೊಂಡ್ಬಂದಿದ್ದೀರಾ?
ಸರ್, ಅಂದರೆ ನಾನು ಹಾಳಾಗುತ್ತೆ ಅಂತೇಳಿ ಯಾವುದು ರೆಡಿ ಮಾಡಿಲ್ಲ.
ಹಾಂ, PDF ಮಾಡ್ಕೊಂಡಿದ್ದೀರಿ.
so ಸಮೀಪ ಸಮೀಪ ಹೋಗ್ತಾ ಹೋಗ್ತಾ ನನಗೆ ನನ್ನ ಅನಿಸಿಕೆಗಳು ನನ್ನ
ಅಟ್ಲೀಸ್ಟ್ ನೀವು ರೆಡಿ ಮಾಡ್ಕೊಳ್ಳಿ, ಒಂದು PDF ಏನೋ ರೆಡಿ ಮಾಡ್ಕೊಂಡ್ರೆ ಅಲ್ಲಿ ಕೊಡೋಕೆ ಈಸಿ ಆಗುತ್ತೆ ಅಲ್ಲಿ
ಹೌದು. ಹೌದು ಸರ್, ಇನ್ನೊಂದು 10-15 ಕಿಲೋಮೀಟ್ರ್ ಬ್ಯಾಕ್ ಇರುವಾಗ ನಾನೆಲ್ಲ ರೆಡಿ ಮಾಡ್ಕೊಳ್ತೀನಿ.
ದೆಹಲಿಗೆ.
ಪುರುಷ ಪ್ರಧಾನಕ್ಕೆ ಒಂದು ಸಂದೇಶವನ್ನು ಹೇಳಕ್ಕೆ ಬಯಸ್ತೀನಿ. ಪ್ರತಿಯೊಂದು ಸಂಬಂಧಗಳು ಒಂದೊಂದು ಬೆಲೆಯನ್ನು ಪ್ರೀತಿಯನ್ನು ತರುತ್ತೆ. ಒಂದು ಮಗಳು ರೂಪ ಅಂದರೆ ಒಂದು ಹೆಣ್ಣು, ಮತ್ತು ತಾಯಿ ರೂಪ ಅಂದರೂ ಒಂದು ಹೆಣ್ಣು, ಮಗಳ ರೂಪ, ಸೊಸೆ ರೂಪ ಅಂದರೂ ಒಂದು ಹೆಣ್ಣು, ಹೆಂಡತಿ ರೂಪ ಅಂದ್ರೂ ಒಂದು ಹೆಣ್ಣು.
ಹೆಂಡತಿ.
ಎಲ್ಲ ಸಂಬಂಧಗಳು ಒಂದೊಂದು ಪ್ರೀತಿಯನ್ನು ಕೊಡುತ್ತೆ. ಅದನ್ನ ಎಲ್ಲ ಸಂಬಂಧಗಳನ್ನು ಮುರಿದು ಕಾಮುಕ ದೃಷ್ಟಿಯಿಂದ ನೋಡೋದು ಸರಿಯಲ್ಲ ಅನ್ನೋದು ನನ್ನ ಭಾವನೆ. ಮಕ್ಕಳ ಮೇಲೆ, ತಂದೆ ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವಂಥದ್ದಿದೆ. ದಯಮಾಡಿ ನಿಮ್ಮಲ್ಲಿ ಕೇಳ್ಕೊಳೋದು ಒಂದೇ, ಯಾವುದೇ ಹೆಣ್ಣನ್ನು ಗೌರವಿಸಿ ಪ್ರೀತಿಸಿ ಅಂತ ಈ ಮೂಲಕ ಹೇಳ್ತೀನಿ. ಪ್ರಕೃತಿಯ ಸ್ವರೂಪ ಅಂತ ಹೆಣ್ಣನ್ನು ಕರೀತಾರೆ. ಆ ಹೆಣ್ಣನ್ನು ಒಂದು ಒಳ್ಳೆ ರೀತಿಯಾಗಿ ಒಳ್ಳೆ ಭಾವನೆಯಿಂದ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಹೆಣ್ಣನ್ನು ದೇಶ ಪ್ರೇಮ ಅನ್ನೋದು ನಿಮ್ಮಲ್ಲಿದ್ದರೆ ಪ್ರತಿಯೊಂದು ಹೆಣ್ಣನ್ನು ಭಾರತ ಮಾತೆಯ ಸ್ವರೂಪವಾಗಿ ಗೌರವಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಗಂಡಸಿಗೂ ಇದೊಂದು ಸಂದೇಶ ಆಗಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮುದ್ದೇಬಿಹಾಳ ಪಟ್ಟಣಕ್ಕೆ ಆಗಮಿಸಿದ ಮಂಜುಳಾ ನಗಿಮುಖ ಅವರಿಗೆ ಸಮಾಜ ಸೇವಕ ಶ್ರೀಶೈಲ್ ದೊಡ್ಮನಿ ಸನ್ಮಾನಿಸಿ ಅವರನ್ನ ಉಪಚರಿಸಿದರು. ಈ ವೇಳೆ ಮಾತನಾಡಿದ ಶ್ರೀಶೈಲ್ ದೊಡ್ಮನಿ, ದಲಿತ ಮುಖಂಡರಾದ ಹರೀಶ್ ನಾಟಿಕಾರ್ ಮಾತನಾಡಿ, ಓರ್ವ ಮಹಿಳೆಯಾಗಿ ದೆಹಲಿಯ ಪ್ರಧಾನಿ ಕಚೇರಿಯವರೆಗೆ ಕಾಲ್ನಡಿಗೆ ಮೂಲಕ ತೆರಳುತ್ತಿರುವ ದಿಟ್ಟ ಮಹಿಳೆ ಮಂಜುಳಾ ಕಿತ್ತೂರು ರಾಣಿ ಚೆನ್ನಮ್ಮನಂತೆ ಕಾಣಿಸುತ್ತಾರೆ. ಅವರ ಸಂಕಲ್ಪ ಈಡೇರಲಿ ಎಂದರು. ದೆಹಲಿಗೆ ಪಯಣಿಸುತ್ತಿರುವ ಮಂಜುಳಾ ನಗಿಮುಖ ಅವರಿಗೆ ಪ್ರತಿ ಊರು ಗ್ರಾಮಗಳಲ್ಲಿ ಜನರು ಬೆಂಬಲಿಸಬೇಕು, ಅವರಿಗೆ ರಕ್ಷಣೆಯನ್ನು ಸಹ ನೀಡಬೇಕು ಎಂದು ಈ ವೇಳೆ ಮಾಧ್ಯಮಗಳ ಮೂಲಕ ಮನವಿಯನ್ನ ಮಾಡಿಕೊಂಡರು.
ಈ ಮಂಜುಳಾ ಅಮ್ಮವರು ಬೆಂಡೋಣಿಯಿಂದ ದೆಹಲಿವರೆಗೆ ಪಾದಯಾತ್ರೆ ಮಾಡಕತ್ತಿದ್ದಾರೆ. ಯಾಕಂದರೆ ಭ್ರಷ್ಟಾಚಾರ ಮತ್ತು ಮಹಿಳೆಯರಿಗೆ ಅತ್ಯಾಚಾರ ಕುರಿತು ಇವರು ಮನವಿ ಕೊಡೋಕೆ ಪ್ರಧಾನಮಂತ್ರಿ ಕಚೇರಿಗೆ ದೆಹಲಿಗೆ ಹೊಂಟಿದ್ದಾರೆ. ಅದಕ್ಕೆ ಇವರಿಗೆ ತಾವು ಇಲ್ಲಿಂದ ಹೊರಟ ದಾರಿ ಸುಗಮವಾಗಲಿ, ಇವರು ಹೋದ ಕೆಲಸ ಅಲ್ಲಿ ಸುಸೂತ್ರವಾಗಲಿ, ಇವರಿಗೆ ಸಪೋರ್ಟ್ ಯಾರೂ ಇಲ್ಲ ಅಂತ ಹೇಳಿದ್ರು ಅಮ್ಮ. ದಾರಿಯಲ್ಲಿ ಮಕ್ಕಳು, ಚಿಕ್ಕ ಮಕ್ಕಳು ತರಿತರಿ ಕೇಳ್ತಾರೆ, ಚಿಕ್ಕ ಮಕ್ಕಳು ಕೇಳ್ತಾರೆ, ಬರ್ಬರ್ತಾ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಕೇಳ್ತಾರೆ, ರಾಜಕೀಯವ್ರು ಕೇಳ್ತಾರೆ, ರೈತರು ಕೇಳ್ತಾರೆ. ಇವರು ಮಂಜುಳಾ ಅಮ್ಮವರು ಒಬ್ಬ ರೈತರ ಮಕ್ಕಳಾಗಿ, ಯಾರು ಕಲ್ತವರೆಲ್ಲ ಡಿಗ್ರಿ ಮುಗುದಿಲ್ಲ, ಅಮ್ಮಂದ್ರು ಡಿಗ್ರಿ ಮುಗುದಿಲ್ಲ. ಡಿಗ್ರಿ ಮುಗಿಲಾರನೇ ಒಬ್ಬಾಕಿ ಒಂದು PUC ಮುಗಿಸಿ ಒಂದು ರೈತ ಕುಟುಂಬದಾಗ ಹುಟ್ಟಿ, ರೈತ ಕುಟುಂಬದಾಗ ಹುಟ್ಟಿ ಕೇಸಿಂದ ಇಷ್ಟೆಲ್ಲ ನಾ ತಲೆ ಓಡಿಸ್ಕೊಂಡು ತನ್ನ ಸ್ವಂತ ಬುದ್ಧಿಯಿಂದ ವಿಚಾರ ಮಾಡಿಕೊಂಡು ತನ್ನ ಸ್ವಂತ ಧೈರ್ಯದಿಂದ, ಅಂದರೆ ತನಗೆ ರಕ್ಷಣೆ ಇರ್ಲಿಕ್ಕೂ ನಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗಲಿ ಎಂದು ದೆಹಲಿಗೆ ಹೊಂಟಿದ್ದಾಳೆ. ಈಕೆಗೆ ಹೋಗುವ ಎಲ್ಲ ಕೆಲಸಗಳು ಶುಭವಾಗಲಿ ಎಂದು ನಾವು ಹಾರೈಸುತ್ತೇವೆ. ಮತ್ತು ಹಿಂದೆ ನಮ್ಮ ಸಮಾಜದಲ್ಲಿ ವೀರರಾಣಿ ಕಿತ್ತೂರಾಣಿ ಚೆನ್ನಮ್ಮ ಪಂಚಮಸಾಲಿ ಸಮಾಜದಾಗ ಹುಟ್ಟಿ ಆಕೆ ಏನೋ ಒಂದು ಹೋರಾಡಿ ಒಂದು ಹೆಸರು ಮಾಡಿದ್ಲು. ಇವಾಗ ಈಕೆ ನಮ್ಮ ಪಂಚಮಸಾಲಿ ಸಮಾಜದಲ್ಲಿ ಹುಟ್ಟಿದ್ದಕ್ಕೂ ಒಂದು ಸ್ವಾರ್ಥಕ ಆಗತ್ತೆ ನಮಗನ್ಸುತ್ತೆ. ಈ ಅಮ್ಮ ಆ ಹಿಂದೆ ಹೆಂಗೆ ಚೆನ್ನಮ್ಮಾಜಿ ಒಂದು ಹೆಸರು ತೊಗೊಂಡ್ಲು, ಈ ಅಮ್ಮ ಇಲ್ಲಿಂದ ಹೋಗಿ ದೆಹಲಿ ಮುಟ್ಟಿಸಿ ಇವ್ರ ಹೆಣ್ಣು ಮಕ್ಕಳ ರಕ್ಷಣೆ ಮಾಡೋಕ್ಕೆ ಯಾರೋ ಒಂದು ಸರ್ಕಾರದವ್ರು ಒಂದು ಏಕರೂಪತೆ ಆಕಿ ಅನ್ನೋದು ಏನೋ ತಲೆಯಾಗೈತಿ. ಅದನ್ನೆಲ್ಲ ನಿರ್ಣಯ ಮಾಡಿ ಇದು ಮಾಡಿದರೆ ಅತ್ಯಾಚಾರಕ್ಕೆ ಒಂದು ಬೆಲೆ ಬತ್ತಂದರೆ ಈ ಅಮ್ಮ ಇಲ್ಲಿಂದ ಹೋಗಿದ್ದಕ್ಕೂ ಒಂದು ಹೋರಾಟ ಮಾಡೋದಕ್ಕೆ ಜಯ ಸಿಗಲಿ ಎಂದು ನಾನು ಹಾರೈಸುತ್ತೇನೆ.
ಒಂದೇ ಒಂದು ಕಾರಣ, ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ಈ ಒಂದು ಹೋರಾಟವನ್ನು ಏಕೈಕ ಒಬ್ಬ ಮಹಿಳೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಗಾಂಧೀಜಿಯವರ ಕನಸನ್ನು ಕಂಡಂಥ ಕನಸನ್ನು ನನಸು ಮಾಡಲಿಕ್ಕೆ ಹೊಂಟಿದ್ದಾಳೆ. ಇವತ್ತು ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಈ ಅಮ್ಮನಿಗೆ ಯಾವ ತಾಲೂಕಿನಿಂದ ಯಾವ ಊರಿಗೆ ಹೋಗ್ತಾಳೆ ಅವರಿಗೆ ಪ್ರೊಡಕ್ಷನ್ ಕೊಡಬೇಕು. ಮೊದಲು ಒಬ್ಬ ಮಹಿಳೆ ಇದ್ದಾಳೆ,
ನನಗಿಂತ ಎಲ್ಲ ಪ್ರತಿಯೊಂದು ಹೆಣ್ಣು
ಮಕ್ಕಳಿಗೆ ಅನ್ನೋದಕ್ಕಿಂತ ಪೂರ್ವದಲ್ಲಿ ಮೊದಲು ಈ ಅಮ್ಮಾಜಿಗೆ ನಮ್ಮ ಒಂದು ಸಪೋರ್ಟ್ ಏನಾಗಬೇಕಾಗಿದೆ ಅಂದ್ರೆ, ಯಾವ ಊರಿಂದ ಯಾವ ಊರಿಗೆ ಹೋಗ್ತಾ ಇದ್ದಾರೆ ಆ ಊರಿಗೆ ಸಪೋರ್ಟ್ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಸರ್ಕಾರದಲ್ಲಿ ಸಂವಿಧಾನದ ನಿಯಮಾವಳಿ ಪ್ರಕಾರ ಇವತ್ತು ಏನಾಗಿದೆ, ಸಂವಿಧಾನದಲ್ಲಿ ಮಹಿಳೆಯರಿಗೆ ಸ್ಥಾನಮಾನ ಏನಿದೆ? ಇವತ್ತು ಕಾಂಗ್ರೆಸ್ ಪಕ್ಷದವರು ಹೇಳ್ತಾರೆ, DKC ಹೇಳ್ತಾನೆ, ಇವತ್ತು ಸಂವಿಧಾನ ಬದಲಾವಣೆ ಮಾಡಿದ್ರು ಕೂಡ ನಾವು ಮುಸ್ಲಿಮರಿಗೆ ಮೀಸಲಾತಿಯನ್ನು ಕೊಡ್ತೀವಿ ಅಂತ ಹೇಳ್ತಿದ್ರೆ, ಮೊದಲು ಮಹಿಳೆಯರಿಗೆ ಮೀಸಲಾತಿ ಕೊಡ್ರಿ ನೀವು. DKC ಅವರೇ, ಮಹಿಳೆಯರಿಗೆ ಆದ್ಯತೆಯನ್ನು ಕೊಡ್ರಿ ನೀವು. ಮುದ್ದೇಬಿಹಾಳದಲ್ಲಿ ಬಸ್ ನಿಲ್ದಾಣದಲ್ಲಿ ಆಗಲಿ, ಆಮೇಲೆ ಇನ್ನಿತರ ಎಲ್ಲ ಕಡೆನೂ ನಡೆದಿದೆ ಮಹಿಳೆಯರ ಮೇಲೆ. ಇದಕ್ಕೆ ಯಾರು ಸರ್ಕಾರ, ಯಾವುದು ಸ್ಥಳೀಯ ಶಾಸಕರಾಗಲಿ, ಸ್ಥಳೀಯ ನಮ್ಮ ಬಿಜಾಪುರ ಜಿಲ್ಲೆಯ ಮಂತ್ರಿಗಳಾಗಲಿ ಯಾರೂ ಇದಕ್ಕೆ ಇದು ಮಾಡಿಲ್ಲ. ಕರ್ನಾಟಕ ರಾಜ್ಯದಾದ್ಯಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಾಗಿರ್ಬೋದು, ವಿವಿಧ ದಲಿತ ಪರ ಸಂಘಟನೆಗಳಾಗಿರ್ಬೋದು, ಈ ಅಮ್ಮನಿಗೆ ಬೆನ್ನೆಲುಬಾಗಿ ನಿಂತು ಪ್ರತಿಯೊಂದು ಹಳ್ಳಿಯಲ್ಲಿ ದಲಿತ ಸಂಘರ್ಷ ಸಮಿತಿ ಇದೆ. ಇವತ್ತು ಪ್ರತಿಯೊಂದು ಕೇರಿಯಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ದಲಿತ ಸಂಘರ್ಷ ಸಮಿತಿ ಇದೆ. ಎಲ್ಲ ನನ್ನ ದಲಿತ ಬಾಂಧವರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಒಬ್ಬ ಸದಸ್ಯನಾಗಿ ಹೇಳ್ತಾ ಇದ್ದೀನಿ, ಕರ್ನಾಟಕ ರಾಜ್ಯದ ಗಡಿ ದಾಟುವವರೆಗೆ ಈ ಅಮ್ಮನಿಗೆ ನೀವೆಲ್ಲರೂ ಬೆನ್ನೆಲುಬಾಗಿ ನಿಂತು ಮಹಿಳೆಯರಿಗೆ ಒಂದು ಸ್ಥಾನಮಾನ ಕೊಡಿಸಲಿಕ್ಕೆ ನೀವೆಲ್ಲರೂ ಪ್ರಯತ್ನ ಮಾಡಬೇಕಂತ ಒಕ್ಕೂರಿನ ಧ್ವನಿಯಿಂದ ನಾನು ಇವತ್ತು ಆಗ್ರಹ ಮಾಡ್ತಿದ್ದೇನೆ ಸರ್ಕಾರಕ್ಕೆ.
ಈ ವೇಳೆ ನಿಂಗಣ್ಣ ಡವಳಗಿ, ಸಂತೋಷ್ ಬಾದರಬಂಡಿ, ರವೀಂದ್ರ ಬಿರಾದಾರ್, ಮಲ್ಲು ತಂಗಡಗಿ ಉಪಸ್ಥಿತರಿದ್ದರು. ಬಿಜೆಪಿ ಕಚೇರಿಯಲ್ಲಿ ಮಾಜಿ ಶಾಸಕರಿಂದ ಸನ್ಮಾನ. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಮಂಜುಳಾ ನಗಿಮುಖ ಅವರಿಗೆ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹಾಗೂ ಬಿಜೆಪಿ ಮಂಡಲದಿಂದ ಸನ್ಮಾನಿಸಿ ಬೀಳ್ಕೊಟ್ಟರು. ಈ ವೇಳೆ ಅವರಿಗೆ ಅಗತ್ಯವಾದ ಮೆಡಿಕಲ್ ಸಾಮಗ್ರಿಗಳನ್ನು ನೀಡಲಾಯಿತು.
ಬುಧವಾರ ರಾತ್ರಿ ಬಸರಕೋಡದಲ್ಲಿ ವಾಸ್ತವ್ಯ ಮಾಡಿ ಗುರುವಾರ ಬೆಳಗ್ಗೆ ಬಸವನ ಬಾಗೇವಾಡಿಯತ್ತ ಮಂಜುಳಾ ನಗಿಮುಖ ಪ್ರಯಾಣವನ್ನು ಬೆಳೆಸಿದ್ದಾರೆ.